ಹಳೆಯ ಕಾಲದೊಂದು ರೆಸಿಪಿ ಮಾಡುವ ಇವತ್ತು. ರುಬ್ಲಿಕ್ಕಿಲ್ಲ ಮತ್ತೆ ಬಿಸಿ ಮಾಡ್ಲಿಕ್ಕಿಲ್ಲ, ಅನ್ನಕ್ಕೆ ಮಾತ್ರ ಭಾರಿ ಒಳ್ಳೇದಾಗ್ತದೆ. ಅದನ್ನೇ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಎರಡು ಮೆಣಸು ಸಾಕು ಅದಕ್ಕೆ, ಬೇರೆ ಎಂತ ಕೂಡ ಬೇಡ ಹಾಕ್ಲಿಕ್ಕೆ. ಕೆಂಡ ಉಂಟು ನೋಡಿ ಇದರಲ್ಲಿ. ಎರಡು ಮೆಣಸನ್ನು ಮೊದಲಿಗೆ ಫ್ರೈ ಮಾಡುವ. ಕೆಂಡಲ್ಲಿ ಫ್ರೈ ಮಾಡಿದ್ರೆ ಆಯಿತು. ಇದು ಕೆಂಡ ಇಲ್ಲದಿದ್ದರೆ ನಿಮಗೆ ಇದು ಗ್ಯಾಸಲ್ಲಿ ಸ್ವಲ್ಪ ಇಟ್ಟು ಫ್ರೈ ಮಾಡಬೇಕು. ಇದು ಕೆಂಡ ಉಂಟು, ನಿಮಗೆ ಕಾಣುದಿಲ್ಲ ಮಾತ್ರ. ನೋಡಿ ಹೊಗೆ ಹೋಗುದು. ಜಾಸ್ತಿ ಬಿಸಿ ಆದರೆ ಕರಂಚಿ ಹೋಗ್ತದೆ. ಸಾಕು, ತೆಗೆಯುವುದೇ. ಜಾಸ್ತಿ ಹೊತ್ತು ಇಟ್ಟರೆ ಕಪ್ಪು ಆಗ್ತದೆ. ಈ ಬೂದಿಯನ್ನೆಲ್ಲ ಈ ರೀತಿ ತೆಗೆದ್ರೆ ಆಯಿತು. ನೋಡಿ, ಎರಡು ಮಾವಿನ ಹಣ್ಣು ತಗೊಂಡಿದ್ದೇನೆ. ಕಾಟು ಮಾವಿನಕಾಯಲ್ಲಿ ಅದು ಸಿಕ್ಕಿದ್ರೆ ಭಾರಿ ಒಳ್ಳೇದಾಗ್ತದೆ ಮಾತ್ರ ಇದಕ್ಕೆ ಉಪ್ಪುಂಚಿ ಮಾಡಲಿಕ್ಕೆ. ಇದು ಮಾತ್ರ ಕಸಿದ್ದು, ಕಸಿದಾದ್ರು ಕೂಡ ಚಿಕ್ಕದಿದು, ಕೈಯಲ್ಲಿ ಕೂಡ ಕಿವುಚಬಹುದು ಹೀಗೆ. ಮೊದಲೆಲ್ಲ ನನ್ನ ಅಪ್ಪ ಇದೇ ರೀತಿ ಮಾಡ್ತಿದ್ರು ಉಪ್ಪುಂಚಿ, ಅಮ್ಮ ಅಲ್ಲ ಅಪ್ಪ ಮಾಡುದು. ಕೆಲಸ ಬಿಟ್ಟು ಬರುವಾಗ ಎರಡು ಮಾವಿನಕಾಯಿ ಇದ್ರೆ ಇದೇ ರೀತಿ ಉಪ್ಪುಂಚಿ ಮಾಡುದು, ಪದಾರ್ಥ ಯಾವುದು ಕೂಡ ಬೇಡ. ಕಾಟು ಮಾವಿನ ಹಣ್ಣು ತಕೊಂಡು ಇದನ್ನು ಸಿಪ್ಪೆಯನ್ನು ಮಾತ್ರ ತೆಗಿಬೇಕು. ತೆಗೆದು ಈ ರೀತಿ ಕೈಯಲ್ಲಿ ಚಂದ ಮಾಡಿ ಕಿವಿ. ಕಾಟು ಮಾವಿನ ಹಣ್ಣು ಸಿಗದಿದ್ರೆ ಈ ರೀತಿ ಬೇರೆ ಬೇರೆ ಮಾವಿನ ಹಣ್ಣಲ್ಲಿ ಮಾಡ್ಬೋದು. ಕಾಟು ಮಾವಿನ ಹಣ್ಣು ಆದ್ರೆ ಭಾರಿ ಒಳ್ಳೇದಾಗ್ತದೆ ಈ ರೀತಿ ಉಪ್ಪುಂಚಿ ಮಾಡ್ಲಿಕ್ಕೆ. ಚಿಕ್ಕ ಪೀಸ್ ಒಂದು ಈರುಳ್ಳಿ ಒಂದು ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದದ್ದು. ಮತ್ತೆ ಈ ಮೆಣಸು, ಸ್ವಲ್ಪ ಉಪ್ಪು, ಸ್ವಲ್ಪ ಗಂಜಿ ನೀರನ್ನು ಹಾಕ್ತೇನೆ. ಈ ನೀರು ಕೂಡ ಹಾಕ್ಬೋದು, ಬಿಸಿ ನೀರು, ಕುದಿಸಿ ಆರಿಸಿದ ನೀರನ್ನು ಕೂಡ ಹಾಕ್ಬೋದು. ಗಂಜಿ ನೀರು ಹಾಕಿದ್ರೆ ಅಂತೂ ಭಾರಿ ರುಚಿ ಆಗ್ತದೆ ಮಾತ್ರ. ಜಾಸ್ತಿ ಮಾವಿನ ಹಣ್ಣಿದ್ರೆ ಜಾಸ್ತಿ ಆಗ್ತದೆ. ಇದು ಸ್ವಲ್ಪ ನೋಡಿ, ಇದು ಸಹ 4-5 ಜನರಿಗೆ ಊಟ ಮಾಡ್ಬೋದು. ಸ್ವಲ್ಪ ಖಾರ ಸಹ ಉಂಟು, ಹುಳಿ ಸಹ ಉಂಟು, ಮತ್ತೆ ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಇಷ್ಟು ಸಾಕಾಗ್ತದೆ ಊಟ ಮಾಡ್ಲಿಕ್ಕೆ. ಜಾಸ್ತಿ ಬೇಕಂತಲೇ ಇಲ್ಲ. ಮಾವಿನ ಹಣ್ಣು ಇಲ್ಲಿ ಅದು ಸಿಹಿ ಇದ್ರೆ ಸ್ವಲ್ಪ ಹುಣಸೆ ಹುಳಿ ರಸ ಇದಕ್ಕೆ ಹಾಕಿದ್ರೆ ಆಯ್ತು, ಸ್ವಲ್ಪ ಹುಳಿ ಹುಳಿಯಾಗಿ ಚಂದ ಆಗ್ತದೆ, ಊಟ ಮಾಡ್ಲಿಕ್ಕೆ ಒಳ್ಳೇದಿರ್ತದೆ. ಇದು ಗಂಜಿ ಊಟಕ್ಕೆ ಮಾತ್ರ ಒಳ್ಳೇದಾಗುದು. ಒಂದು ಇಷ್ಟು ಇದ್ರೆ ಸಾಕು ನೋಡಿ ಗಂಜಿ ಊಟ ಮಾಡ್ಲಿಕ್ಕೆ. ಮತ್ತೆ ದೋಸೆ ಆಗ್ಲಿ ಇಡ್ಲಿ ಆಗ್ಲಿ ಎಂತ ತಿನ್ಲಿಕ್ಕೆ ಕೂಡ ಇದರಲ್ಲಿ ಆಗುದಿಲ್ಲ, ಊಟ ಮಾಡ್ಲಿಕ್ಕೆ ಮಾತ್ರ. ಅದು ಸಹ ಗಂಜಿ ಊಟ ಆಗ್ಬೇಕು. ಖಾಲಿ 2 ನಿಮಿಷದ ರೆಸಿಪಿ. ಇದೇ ರೀತಿ ನೀವು ಸೊಮ್ಮೆ ಮಾಡಿ ನೋಡಿ.